ಪ್ರೋಮೋ ಬಿಟ್ಟಾಗೆ ನಾನೇ ವಾವ್ ಎಕ್ಸೈಟ್ ಆಗಿದೆ, ನಾನೇ ಸಖತ್ತಾಗಿದೆ, ನಾನು ತುಂಬ ಚೆನ್ನಾಗಿ ಬರುತ್ತೆ, ಪ್ರೋಮೋನ ಎಷ್ಟು ಪ್ರಾಮಿಸಿಂಗ್ ಇದೆ ಅಂದರೆ. ಬಟ್ ಯಾವಾಗ ನನಗೆ ಆ ಕಮೆಂಟ್ ಸೆಕ್ಷನಲ್ಲೆಲ್ಲ ಭವ್ಯ ಅವರ ಹೀರೋಯಿನ್ ಆಗಬೇಕು ಅಂತ ಒಂದಷ್ಟು ಜನ ಮ್ಯಾನಿಫೆಸ್ಟ್ ಮಾಡಿದ್ರು ಈ ಸೀರಿಯಲ್ಗೆ. ಪ್ರೋಮೋ ಬಿಟ್ಟು ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ನನಗೆ ಕಾಲ್ ಬಂದಿದ್ದು, ಕರ್ಣ ಸೀರಿಯಲ್ಗೆ ಬರ್ತೀರಾ, ಮಾಕ್ ಶೂಟು ಲುಕ್ ಟೆಸ್ಟ್ ಎಲ್ಲ ಆಯಿತು. ಇದಕ್ಕಿನ್ನ ಹೀರೋಯಿನ್ ಸೆಲೆಕ್ಟ್ ಆಗಿಲ್ವ ಅಂತ ನಾನೇ ಕೇಳಿದೆ. ಸೆಲೆಕ್ಟ್ ಆದಾಗ ಓಕೆ ಅಂತ ಖುಷಿ ಆಯಿತು.
ಯಾಥರ ಬಂಧು ನೀ, ಈ ಥರ ಬಂದೆಯೋ ನೀ, ಜೀವನ ಸುಂದರ ನೀರುವಾಗ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಜೀ ಕನ್ನಡದಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಈಗಾಗಲೇ ಬರ್ತಾನೆ ಇದೆ, ಸಿಕ್ಕಾಪಟ್ಟೆ ಎಂಟರ್ಟೈನ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಸೀರಿಯಲ್ ಅಂತ ಬಂದಾಗ ಸೂಪರ್ ಡೂಪರ್ ಸೀರಿಯಲ್ಗಳು ಬರ್ತಾನೆ ಇದೆ. ಆ್ಯಂಡ್ ಎರಡು ತಿಂಗಳಿಂದ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು, ಕರ್ಣ. ಸೊ ಈ ಸೀರಿಯಲ್ ಯಾವಾಗ ಬರುತ್ತೆ ಅಂತ ಜನರು ಕೂಡ ಕಾದುಕೊಳ್ತಿದ್ರು. ಸೊ ಅದಕ್ಕೆ ಈಗ ಫುಲ್ ಸ್ಟಾಪ್ ಹಾಕುವಂಥ ಸಮಯ ಆದಷ್ಟು ಬೇಗ ನಿಮ್ಮ ಮನೆ ಒಳಗಡೆ ಬರ್ತಾ ಇದೆ. ಸೊ ಏನಕ್ಕೆ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಆ ಒಂದು ಸೀರಿಯಲ್ನ ನಟಿಯಾಗಿರುವಂಥ ಭವ್ಯ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಈ ಬಗ್ಗೆ ಒಂದಷ್ಟು ಮಾತಾಡ್ಸೋಣ ಅಂತ ಕರ್ಕೊಂಬಂದಿನಿ. ಫಸ್ಟ್ welcome ಮಾಡೋಣ. ನಮಸ್ತೆ ಭವ್ಯ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀನಿ, thank you so much. So ಸ್ವಲ್ಪ ಒಂಚೂರು ಫ್ರೀ ಎಲ್ಲ ಮಾಡಿಕೊಂಡು ಆರಾಮಾಗಿ ಎಲ್ಲೆಲ್ಲಿ ಸುತ್ತಬೇಕೆಲ್ಲ ಸುತ್ತಾಡಿಕೊಂಡು ಮತ್ತೆ ಈಗ ಟೆಲಿವಿಷನ್ಗೆ come back.
ಹ್ಞೂ ಹ್ಞೂ
So Zee Kannada ಮೂಲಕ, ಕನ್ನಡ ಸೀರಿಯಲ್ ಮೂಲಕ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಬರ್ತಾ ಇದ್ದೀರಾ. ಹೆಂಗಿದೆ ಕನ್ನಡ ಸೀರಿಯಲ್ನ ಒಂದು ಜರ್ನಿ?
ನಾನು ಸ್ವಲ್ಪ ಬ್ರೇಕ್ ತೊಗೋಬೇಕನ್ನೋ ಆಸೆ ಇತ್ತು, ಬಟ್ ಇಷ್ಟು ಬೇಗ ವಾಪಸ್ ಬರ್ತೀನಿ ಅಂತ ನನಗೂ ಗೊತ್ತಿರಲಿಲ್ಲ.
ಹ್ಞೂ ಇನ್ನೂ ಟೈಮ್ ಬೇಕಿತ್ತಾ?
ಸ್ವಲ್ಪ ಬೇಕಿತ್ತು, ಬಟ್ ಒಂದು ಒಳ್ಳೆ ಅವಕಾಶ ಸಿಕ್ಕಿದಾಗ ಯಾಕೆ ಬಿಡಬೇಕು ಅಂತ ಅನಿಸ್ತು.
ಓಕೆ. ಹ್ಞೂ
ಆ್ಯಂಡ್ ನಾನು ಮೊದಲನೇ ಬಾರಿಗೆ ಜೀ ಕನ್ನಡಕ್ಕೆ ಮಾಡ್ತಾ ಇರೋದು, ಸೊ ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಖುಷಿ ಇದೆ ಆ್ಯಂಡ್ ವೆರಿ ಹ್ಯಾಪಿ.
ಹ್ಞೂ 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 ಈಗ ನೀವು ಹೇಳಿದ್ರಿ ಒಂದಷ್ಟು ಬ್ರೇಕ್ ತಗೋಬೇಕು ಅಂತ. ಸೊ ಆ ಬ್ರೇಕ್ ಟೈಮಲ್ಲಿ ಬೇರೆ ಎಲ್ಲೆಲ್ಲಾದ್ರೂ ಹೋಗಬೇಕು, ಒಂದಷ್ಟು ಏರಿಯಾಗಳನ್ನ ಕವರ್ ಮಾಡಬೇಕು ಅಂತ ಏನಾದರೂ ಇತ್ತಾ? ಟ್ರಿಪ್ ಅದು ಇದು ಪ್ಲ್ಯಾನ್ಸ್?
ಅಂದರೆ ಏನಿಲ್ಲ, ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಮನೇಲಿ ಇರಬೇಕು, ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಅಪ್ಪ ಅಮ್ಮನ ಜೊತೆ ದೇವಸ್ಥಾನಗಳಿಗೆ ಹೋಗಬೇಕು, ಸುತ್ತಾಡಬೇಕು, ಬರೀ ಫ್ಯಾಮಿಲಿ ಜೊತೆನೇ ಇರಬೇಕು ಅನ್ನೋದು ಆಸೆ ಇತ್ತು ಒಂದು ಎರಡು ತಿಂಗಳಾದರೂ.
ಹ್ಞೂ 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 ಹ್ಞೂ
ಬಟ್ ಅವಕಾಶ ಸಿಕ್ಕಿದಾಗ ಸ್ವಲ್ಪ ಯೋಚನೆ ಮಾಡ್ದೆ ಮಾಡಿದೆ ಇವಾಗಲೇ ಮಾಡಬೇಕಾ ಅಥವಾ ಇನ್ನೊಂದು ಎರಡು ತಿಂಗಳು ಬ್ರೇಕ್ ತೊಗೊಳ್ಳಾ ಅಂತ ನನಗೆ ನಾನೇ ಕುತ್ಕೊಂಡು ಒಂದಷ್ಟು ಥಿಂಕಿಂಗ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನಿಸ್ತು ಬ್ರೇಕ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಅಂದರೆ ಬ್ರೇಕ್ ಬ್ರೇಕ್ ಅದಾಗ ಅದಕ್ಕೆ ಸಿಗುತ್ತೆ, ಬಟ್ ಸಿಕ್ಕಿದ ಅವಕಾಶನ ಯಾಕೆ ಬಿಡಬೇಕು, ಯಾಕೆ ಕಳ್ಕೊಳ್ತೀಯ ಅಂತ ನನಗೆ ನಾನೇ ಒಂದಷ್ಟು ಮೋಟಿವೇಟ್ ಮಾಡಿಕೊಂಡು yes you have to do it ಅಂತ ಹೇಳಿ ಬಂದೆ.
ಹ್ಞೂ ಹ್ಞೂ
ಫಸ್ಟ್ ಅಮ್ಮಂಗೆ ಹೇಳಿದೆ, ಯಾಕೆ ಬಿಡ್ತೀಯಾ, ಮಾಡು, ಅವಕಾಶ ಸಿಕ್ಕಿದಾಗ ಬಿಡಬೇಡ ಅಂತ ಅಮ್ಮ ಅಕ್ಕ ಎಲ್ಲ ಹೇಳಿದ್ರು.
ಹ್ಞೂ
ಸೊ then ಝಿಯಲ್ಲಿ ಫಸ್ಟ್ ಟೈಮ್ ಮೊದಲನೇ ಬಾರಿಗೆ ನಾನು ಹೆಜ್ಜೆ ಇಟ್ಟಿದ್ದು. ಸೊ ತುಂಬ ಅಂದರೆ ತುಂಬ ಖುಷಿ ಇದೆ, ಒಂದು ಒಳ್ಳೆ ಪಾತ್ರದಲ್ಲಿ ಝೀ ಚಾನಲಲ್ಲಿ ಕಾಣಿಸ್ಕೊಳ್ತಾ ಇದ್ದೇನೆ, ಅದ್ರ ಬಗ್ಗೆ ಸಿಕ್ಕಾಪಟ್ಟೆ ಖುಷಿ ಇದೆ.
ಎಸ್, ಇನ್ನು ಪ್ರೋಮೋ ನೋಡಿದಾಗ ಆ ಕ್ವಾಲಿಟಿ ಯಾವ ರೀತಿಯಾಗಿದೆ, ಆಮೇಲೆ ನೀವು ಮನೆನ ಮನೆಗೆ ಏನೋ ಟ್ರಿಪ್ ಎಲ್ಲ ಪ್ಲ್ಯಾನ್ ಮಾಡಿದ್ರಿ, ಬಟ್ ಇಲ್ಲೂ ನೋಡ್ತಾ ಇದ್ರೆ ಒಂದು ದೊಡ್ಡ ಮನೆ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ KiranRaj ಅವರೊಟ್ಟಿಗೆ.
ಯಾ
ಸೊ ಆಮೇಲೆ ಸ್ಟಾರ್ಟಿಂಗ್ ಫಸ್ಟು KiranRaj ಅವರೊಂದು ಪ್ರೋಮೋ ಬರುತ್ತೆ, ಹೀರೋಯಿನ್ ಯಾರು ಹೀರೋಯಿನ್ ಯಾರು ಅಂತ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಅಂತ ಒಂದಿತ್ತು.
ಹ್ಞೂ ಹ್ಞೂ
ಆಮೇಲೆ ನೀವು ಒಂದು ಶೂಟ್ ಮಾಡಬೇಕಾದ್ರೆ ಕೆಲವೊಂದು ಗ್ಲಿಮ್ಸ್ಗಳೆಲ್ಲ ಲೀಕ್ ಆಗಿ ಓ ಇವರೇ ಭವ್ಯ ಅವರೇ ಮಾಡ್ತಾ ಇದ್ದಾರೆ ಅಂತ ಒಂದಷ್ಟೆಲ್ಲ ವೈರಲ್ ಆಗ್ತಾ ಇತ್ತು.
<laughs> ಹೌದು,
ಹೆಂಗಿತ್ತು ಆ ಒಂದು ಕ್ಯೂರಿಯಾಸಿಟಿ ಜನಗಳಿಗೂ ಕೂಡ ಇದ್ದಾಗ?
ಪ್ರೋಮೋ ನಾನೇ ಫಸ್ಟ್ ನೋಡಿದಾಗ ನಾನೇ ಮನೇಲಿ ಕುತ್ಕೊಂಡು ಆಗಷ್ಟೇ ಪ್ರೋಮೋ ಬಿಟ್ಟಿದ್ರು. ಬಟ್ ಇದ್ರಕ್ಕೆ ಇನ್ನು ಹೀರೋಯಿನ್ ಎಲ್ಲ ಸೆಲೆಕ್ಟ್ ಆಗಿದ್ರು I think so, ನನಗೂ ಗೊತ್ತಿಲ್ಲ. ಬಟ್ ಪ್ರೋಮೋ ಬಿಟ್ಟಾಗೆ ನಾನೇ ವಾವ್ ಎಕ್ಸೈಟ್ ಆಗಿದೆ ನಾನೇ, ಸಖತ್ತಾಗಿದೆ, ಇನ್ನು ತುಂಬ ಚೆನ್ನಾಗಿ ಬರುತ್ತೆ, ಪ್ರೋಮೋನ ಎಷ್ಟು ಪ್ರಾಮಿಸ್ ಆಗಿದೆ ಅಂದರೆ ಆ ಸೀರಿಯಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವಾಗ ನನಗೆ ಆ ಕಮೆಂಟ್ ಸೆಕ್ಷನಲ್ಲೆಲ್ಲ ಭವ್ಯ ಅವರ ಹೀರೋಯಿನ್ ಆಗಬೇಕು ಅಂತ ಒಂದಷ್ಟು ಜನ ಮ್ಯಾನಿಫೆಸ್ಟ್ ಮಾಡಿದ್ರು ಈ ಸೀರಿಯಲ್ಗೆ. ಅದಾಗಿ ಫೋರ್ ಪ್ರೋಮೋ ಬಿಟ್ಟು ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ನನಗೆ ಕಾಲ್ ಬಂದಿದ್ದು, ಕರ್ಣ ಸೀರಿಯಲ್ಗೆ ಬರ್ತೀರಾ, ಮಾಕ್ ಶೂಟು ಲುಕ್ ಟೆಸ್ಟ್ ಎಲ್ಲ ಆಯಿತು. ನಾನು ಅಂದ್ಕೊಂಡೆ, ನನ್ನನ್ನು ಕೇಳಿದಾಗ ನಂಗೆ ಶಾಕು, ಇದಕ್ಕಿನ್ನ ಹೀರೋಯಿನ್ ಸೆಲೆಕ್ಟ್ ಆಗಿಲ್ವ ಅಂತ ನಾನೇ ಕೇಳಿದೆ. ಇಲ್ಲ ಬನ್ನಿ ಒಂದು ಸ್ವಲ್ಪ ಮಾತಾಡಬೇಕು ಅಂದಾಗ ಬಂದೆ, ಮಾತಾಡ್ದು, ಮಾಕ್ ಶೂಟ್ ಎಲ್ಲ ಆಯಿತು. ಆ್ಯಂಡ್ ಸೆಲೆಕ್ಟ್ ಆದಾಗ ಓಕೆ ಅಂತ ಖುಷಿ ಆಯಿತು.
ಎಸ್, ಆ ಒಂದು ಸಾಂಗ್ ನಾವು ನೋಡಿದ್ವಿ. ಆಮೇಲೆ ನಿಮ್ಮ ಒಂದು ಪ್ರೋಮೋ ಇದು ನೋಡಿದಾಗ ಮಳೆಯಲ್ಲಿ ನೆನೆಯೋದು, ಆಮೇಲೆ ನಿಮ್ಮ KiranRaj ಅವರ ಒಂದು ಸಾಂಗು ಎಲ್ಲ ಬರುತ್ತೆ. ಸೊ ಹೆಂಗಿತ್ತು ಮಳೇಲಿ ಹೆಸರು ನೆಂದ್ರಿ ನೀವು?
ಸಾಂಗ್ ಶೂಟ್ ಮಾಡುವಾಗ ಚೆನ್ನಾಗಿತ್ತು, ಮಳೇಲಿ ನೆನೆಯುವಾಗ ಒಂದು ಸ್ವಲ್ಪ ಹಿಂಸೆ ಆಗ್ತಿತ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆಗ ಆಗ್ತಾನೆ ಒಂಥರ ವೆದರ್ ನಮ್ಮ ಬೆಂಗಳೂರಲ್ಲಿ ಶುರು ಆಯಿತು, ಮಳೆ ಬರೋದು ಬಿಸಿಲು ಬರೋದು, ಆ ಒಂದು ವೆದರಲ್ಲಿ ಶೂಟ್ ಮಾಡಿದ್ದು ನಾವು. ಸೊ ತುಂಬ ಚ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ ಎಲ್ಲ ಒಂದು ಸೀನ್ಸ್ನೂ ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಆ ಮೂಮೆಂಟಿಗೆ ಅನ್ಸುತ್ತೆ ಅಷ್ಟೇ.
ಹ್ಞೂ
ಬಟ್ ಅದಾದಮೇಲೆ ರಿಸಲ್ಟ್ ನೋಡಿದಾಗ ಅದೆಲ್ಲ ಮರ್ತೋಗ್ಬಿಡುತ್ತೆ.
ಎಸ್, ಈಗ ಒಂದು ದೊಡ್ಡ ಮೆಗಾ ಹಿಟ್ ಸೀರಿಯಲ್ ಕೊಟ್ಟಿದ್ರಿ.
ಹ್ಞೂ
ಸೊ ಈಗ KiranRaj ಅವರು ಅಷ್ಟೇ ಒಂದು ಒಳ್ಳೊಳ್ಳೆ ಸೀರಿಯಲ್ಗಳನ್ನ ಕೂಡ ಕೊಟ್ಟಿದ್ರು. ಸೊ ಈಗ ಮತ್ತೆ ಇಬ್ಬರು ಝೀ ಕ ಝೀ ಮೂಲಕ ಇನ್ನೊಂದಷ್ಟು ಕಮ್ ಬ್ಯಾಕ್, ಆಮೇಲೆ ಒಂದು ಎಂಟರ್ಟೈನ್ ಮಾಡೋಕ್ಕೆ. ಸೀರಿಯಲ್ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಗಮನಿಸೋದಾದರೆ, ಈಗ ಸಿನಿಮಾ ಹೋಗ್ಬೇಕು ಅಂದರೆ ಎಲ್ಲ ಫ್ಯಾಮಿಲಿ ಆಚೆ ಕಡೆ ಹೋಗಿ ನೋಡಬೇಕು. ಸೀರಿಯಲ್ ಅಂತ ಬಂದಾಗ ಅಡಿಕ್ಟ್ ಆಗ್ಬಿಡ್ತಾರೆ ಜನ.
ಹ್ಞೂ
ಸೊ ಏನು ನಾಳೆ ಏನಾಗುತ್ತೆ, ನಾಳೆ ಏನಾಗುತ್ತೆ ಅನ್ನೋದನ್ನ ಪ್ರತಿದಿನವೂ ಆ ಒಂದು ಶೂಟಿಂಗ್ ಸೆಟ್ನಲ್ಲಿ ಇರಬೇಕಾದ್ರೆ ಆ ಒಂದು ಮೂಮೆಂಟ್ ಎಲ್ಲ ಹೆಂಗಿರುತ್ತೆ? ಈಗ ಮನೇನ ನಾವು ಬಿಟ್ಟಿರ್ತೀವಿ, ತುಂಬ ಟೈಮ್ಗಳ ಕಾಲ ನಾವು ಸೆಟ್ಟಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡಿರ್ತೀವಿ.
ಹೌದು.
ಹೆಂಗಿರುತ್ತೆ ಒಂದು ವಾತಾವರಣ ಅಂತ?
ಅಂದರೆ ನಾವು ನಾವು ಏನು ಶೂಟಿಂಗ್ ಸೆಟ್ಟಿಗೆ ಬರ್ತೀವಲ್ಲ, ಅದನ್ನು ನಾವು ಇನ್ನೊಂದು ಫ್ಯಾಮಿಲಿ ಥರನೇ ಕನ್ವರ್ಟ್ ಮಾಡ್ಕೊಂಬಿಟ್ಟಿರ್ತೀವಿ. ಅದಾಗ ಅದೇ ಅಂದರೆ ಗೊತ್ತೇ ಇರಲ್ಲ ನಮಗೆ, ನಮ್ಮಷ್ಟಕ್ಕೆ ನಾವೇ ಕನ್ವರ್ಟ್ ಮಾಡ್ಕೊಂಡು ಅಮ್ಮ ಬನ್ನಿ, ಇವಾಗ ಅಕ್ಕ ಕ್ಯಾರೆಕ್ಟರ್ನ ಅಕ್ಕ ಅಂದರೆ ಈ ಥರನೇ ಭಾವನೆಗಳನ್ನೆಲ್ಲ ಶುರು ಆಗಿಬಿಡುತ್ತೆ.
ಹ್ಞೂ
ಆ್ಯಂಡ್ ಒಬ್ರು ಒಬ್ಬರಿಂದ ಒಬ್ರು ತುಂಬ ಕಲಿಯೋದಿರುತ್ತೆ ಸೆಟ್ಟಲ್ಲಿ. ಇವಾಗ ನಾನು ಎಷ್ಟೊಂದು ಸೆಟ್ಟಲ್ಲಿ ಇವಾಗ ಶುರು ಮಾಡಿದಾಗಿಂದ ಇಲ್ಲಿ ಒಬ್ಬರಿಂದ ಒಬ್ಬರು ಒಂದೊಂದು ಒಂದೊಂದು ಕಲಿತಾ ಇದ್ದೀನಿ ನಾನು. ಅಂದರೆ ದಿನನಿತ್ಯ ಕಲಿಯೋದಿದ್ದೇ ಇರುತ್ತೆ. ಬಟ್ ಅವ್ರು ನೋಡೋಕೆ ಓಕೆ ನಾನು ಈ ಚೇಂಜಸ್ ಮಾಡ್ಕೋಬೇಕು, ಆ ಚೇಂಜಸ್ ಮಾಡ್ಕೋಬೇಕು, ಅಂದರೆ ಲೈಕ್ ಫ್ಯಾಮಿಲಿ, ಸೆಕೆಂಡ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಅದಷ್ಟಕ್ಕೆ ಅದೇ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ತುಂಬ ಚೆನ್ನಾಗಿರುತ್ತೆ. Off the screen, on the screen, on the screen ನೋಡೋದಕ್ಕಿಂತ of the screen ಸಿಕ್ಕಾಪಟ್ಟೆ ಮಜಾ ಮಾಡ್ತೀವಿ ನಾವು.
ಹ್ಞೂ
ಆ್ಯಂಡ್ ಆನ್ the screen ಏನು ತೋರಿಸ್ಬೇಕು ಅಷ್ಟನ್ನು ಮಾತ್ರ ತೋರ್ಸೋಕ್ಕಾಗುತ್ತೆ ಅವರು. ಬಟ್ ಆಫ್ the screen ಮಜಾ ಮಾಡೋದು, ಒಬ್ರಿಗೊಬ್ರು ಹೇಳ್ಕೊಡೋದಾಗಲಿ, ಏನಾದರೂ ಜೋಕ್ಸ್ ಮಾಡೋದಾಗಲಿ, ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ತುಂಬ ಈಸಿಯಾಗಿ ಕೊಡುವಂಥ ಎಕ್ಸ್ಪ್ರೆಷನ್ ಯಾವುದು ಭವ್ಯ ಅವರು? ಹ್ಞೂ
<laughs> ನಗ್ತರದಲ್ಲಿ ಈಸಿಯಾಗಿ ಕೊಟ್ಬಿಡ್ಬೋದು.
ಹ್ಞೂ
ಆ್ಯಂಡ್ ಕೆಲವೊಂದು ರಿಯಾಕ್ಷನ್ಸ್ ಏನೇ ಮಾಡಿದ್ರು ಸಸ್ಟೈನ್ ಆಗಲ್ಲ ಕೆಲವೊಂದು ಸಲ.
ಹ್ಞೂ
ಅಂದರೆ ಏನಾದರೂ ಕೊಟ್ಟಾಗ ಇನ್ನೂ ಬೇರೆ ಥರ ಬೇಕು, ಇನ್ನೂ ಬೇರೆ ಥರ ಬೇಕು ಅಂದಾಗ ಸ್ವಲ್ಪ ಯೋಚನೆ ಆಗುತ್ತೆ, ಹೌದಾ ಇನ್ನೂ ಬೇರೆ ಥರ ಏನು ಥಿಂಕ್ ಮಾಡಿ ಮಿರರ್ ಮುಂದೆ ಹೋಗಿ ನಿಂತು ಒಂದಷ್ಟು ದಿನ ಟೈಮ್ ಸಿಕ್ಕಿದಾಗೆಲ್ಲ ಪ್ರಾಕ್ಟೀಸ್ ಮಾಡ್ತೀನಿ ಸ್ವಲ್ಪ, ಏನು ಎಕ್ಸ್ಪ್ರೆಸ್ ಮಾಡ್ಬೋದು, ಯಾವ ಥರ ಎಕ್ಸ್ಪ್ರೆಷನ್ಸ್ ಕೊಡ್ಬೋದು.
ಹ್ಞೂ
ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಈ ಥರದೊಂದು ಪಾತ್ರ ಮಾಡ್ತಿರೋದು ಕರ್ಣಸಿ, ಅಂದರೆ ನಿಧಿಯಾಗಿ ಈ ಥರದೊಂದು ಪಾತ್ರ ನಾನು ಇದುವರೆಗೂ ಮಾಡಿಲ್ಲ.
ಹ್ಞೂ
Very different, she is very bubbly and very expressive. ಈ ಥರ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿಲ್ಲ. For for the very first time ನಾನು ಪ್ಲೇ ಮಾಡ್ತಿರ್ತೀನಿ. She is very expressive ಅಲ್ಲ, ಎಕ್ಸ್ಪ್ರೆಷನ್ಸ್ ಎಲ್ಲ ಕ್ಯಾಚ್ ಆಗಬೇಕಲ್ಲ ಜನಕ್ಕೂ, ನಾನು ಏನು ಎಕ್ಸ್ಪ್ರೆಸ್ ಮಾಡ್ತಿದ್ದೀನಿ, ಯಾವ ರೀತಿ ಎಕ್ಸ್ ರಿಯಾಕ್ಷನ್ಸ್ ಕೊಡ್ತೀನಿ. ಮಿರರ್ ಮುಂದೆ ನಿಂತ್ಕೊಳ್ಳೋದು ಮೆಂಟ್ಲ್ ಮೆಂಟಲ್ ಥರ, ನಮ್ಮ ಯಾಕೆ ಮೆಂಟಲ್ ಥರ ಆಡ್ತಿದ್ದೆ ಅಂತ ಒಂದು ಎರಡು ಮೂರು ಸಲ ಕೇಳಿದ್ದಾರೆ. ನಮ್ಮ ಈ ಕ್ಯಾರೆಕ್ಟರ್ ಹಿಂಗಿದೆ ಅಂದಾಗ ಅಮ್ಮ ಹೇಳ್ತಾರೆ, ನಮ್ಮಮ್ಮನೇ ರೀಲ್ಸಲ್ಲಿ ಒಂದಷ್ಟು ಫಾರ್ವರ್ಡ್ ಮಾಡ್ತಾರೆ, ಈ ಎಕ್ಸ್ಪ್ರೆಷನ್ ನೋಡಿ ಹಿಂಗಿದೆ, ಈ ಎಕ್ಸ್ಪ್ರೆಷನ್ಸ್ ನೋಡಿ, ಇದನ್ನು ಕಲಿ ಅದನ್ನು ಕಲಿ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಅಳೋದೇನಾದರೂ ಕಷ್ಟ ಆಗುತ್ತೆ?
ನೈಸ್. ಅಳೋದು ಏನಿಲ್ಲ, ಸ್ವಲ್ಪ ಅಭ್ಯಾಸ ಆಗಿದೆಯಲ್ಲ.
ಆಗೋಗಿದೆ. ಇನಿಷಿಯಲ್ ಡೇಸಲ್ಲಿ ಹೆಂಗಿತ್ತು?
ಇನಿಷಿಯಲ್ ಡೇಸಲ್ಲಿ ಏನಿಲ್ಲ, ಈ ಇದೇ ಸಿಕ್ಕಾಪಟ್ಟೆ ಬಬ್ಲಿ ಅಂದರೆ ಯಾವಾಗಲೂ ನಗ್ತಾ ಇರ್ತಾಳೆ ಅವಳಿಗೆ.
ಹ್ಞೂ ಅಂದರೆ ಅಳೋ ಅಳೋ ಸೀನ್ಗಳು ಈ ಹಿಂದೆ ಬಂದಾಗ?
ಸ್ವಲ್ಪ ಕಷ್ಟ ಆಗ್ತಿತ್ತು, ಬಟ್ ಇವಾಗ ಅದೆಲ್ಲ ನೆನ್ಸ್ಕೊಂಡ್ರೆ ಓಕೆ ಇವಾಗ ನಗ್ತಾ ಇರ್ತೀನಲ್ಲ, ಅದು ಖುಷಿ ಆಗುತ್ತೆ.
ಓಕೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಕಮೆಂಟ್ಗಳು ಏನು ಬರುತ್ತೆ ಅಂದರೆ, ಈಗ ರೀಲ್ಸಿಂದ ಒಂದಷ್ಟು ಜನ ಬರ್ತಾ ಇದ್ದಾರೆ ಈಗ, ಅವಾಗ ಬಂದು ಸ್ಟಾರ್ಟಿಂಗ್ ಟೈಮಲ್ಲಿ ನೀವೇ ಅಂತ ಅನ್ಕೋತೀನಿ.
ಹ್ಞೂ
ಸೊ ಇತ್ತೀಚಿನ ದಿನಗಳು ಸುಮಾರು ಜನ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹೆಲ್ಪ್ ಆಗತ್ತಾ ರೀಲ್ಸ್ ಮಾಡಿಕೊಂಡು ನಾವು ಆ್ಯಕ್ಟಿಂಗ್ ಅದು ಇಲ್ಲ ಡಿಫ್ರೆನ್ಸ್ ಏನಾದರೂ ಇರ್ಬೋದು?
ನಾನು ಬಂದಾಗ ಕಷ್ಟ ಆಗಿತ್ತು. ಅಂದರೆ ರೀಲ್ ಮಾಡೋದು ಡಿಫ್ರೆಂಟ್, ಬಟ್ ನಮಗೆ ನಾವೇ ಓನ್ ವಾಯ್ಸ್ ಕೊಟ್ಕೊಂಡು ಎಕ್ಸ್ಪ್ರೆಸ್ ಮಾಡಿಕೊಂಡು, ಅಂದರೆ ಆ್ಯಕ್ಟಿಂಗ್ ಅನ್ನೋದು ಎಷ್ಟು ಕಲ್ತಿರಬೇಕು, ಎಷ್ಟು ಕಷ್ಟ. ನಾವು ಎಲ್ಲೋ ಕೂತ್ಕೊಂಡು ಮಾತಾಡ್ತೀವಿ ಟಿ ವಿ ಮುಂದೆಲ್ಲ, ಬಟ್ ಎಷ್ಟು ಕಷ್ಟ ಇತ್ತು ಅಂದರೆ ಇಷ್ಟಪಟ್ಟು ಇಷ್ಟಪಟ್ಟರೆ ಯಾವುದು ಕಷ್ಟ ಆಗಲ್ಲ.
ಹ್ಞೂ
ನಾನು ಬಂದಾಗ ಇಷ್ಟೊಂದು ಕಷ್ಟ ಇರುತ್ತೆ ಯಾಕೆ ಬೇಕು ಅಂತ ಅನಿಸಿತು.
ಹ್ಞೂ
ಬಟ್ ಹೋಗ್ತಾ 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 ಅವಕಾಶ ಸಿಕ್ಕಿದಾಗ ಅದನ್ನು ಯೂಟಿಲೈಸ್ ಮಾಡ್ಕೊಂಡು ಹೋಗೋದಿದೆಯಲ್ಲ, that is very important. ನಾನು ಕಲ್ತಿದ್ದೆ, ಅವಕಾಶ ಎಲ್ರಿಗೂ ಸಿಗಲ್ಲ, ಸಿಕ್ಕಿದ ಮೇಲೆ ಅದನ್ನು ಯೂಟಿಲೈಸ್ ಮಾಡಿಕೊಂಡು ನಾವು ಏನಾದರೂ ಕಲಿತಾ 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 ಹೋಗಬೇಕು, ಇಲ್ಲಾಂದರೆ ವೇಸ್ಟ್.
ಸೀರಿಯಲ್ ನೀವು ಆಲ್ಮೋಸ್ಟ್ ಕಲ್ತಿದ್ದು
ಹಾಂ, ನಾನು ಬ ಸೀರಿಯಲಲ್ಲೇ ಆಲ್ಮೋಸ್ಟ್ ಎಲ್ಲ ಸೀರಿಯಲಿಂದಲೇ ಎಲ್ಲ ಕಲ್ತಿದ್ದು.
ಸೀರಿಯಲ್. ಓಕೆ, ಅದಕ್ಕೂ ಮುಂಚೆ ಏನಾದರೂ ಸ್ವಲ್ಪ ತಯಾರಿ ಮಾಡ್ಕೋಬೇಕು ಅದು ಇದು?
ಅದಕ್ಕೂ ಮುನ್ನ ನಾನು ಇದುವರೆಗೂ ನಾನು ಅದೇ ಹೇಳೋದು, ಎಲ್ಲೂ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ. ಇಲ್ಲ ಅವಕಾಶ ಸಿಕ್ಕಿದಾಗ ಏನು ಡೈರೆಕ್ಟರ್ಸ್ ಏನು ಹೇಳ್ಕೊಡ್ತಿದ್ರು ಅಥವಾ ಆರ್ಟಿಸ್ಟ್ಗಳು ಅಷ್ಟೇ, ಅವ್ರು ಹೇಳ್ಕೊಡೋರು ನನಗೆ, ಹಿಂಗಲ್ಲ ಹಂಗೆ ಮಾಡು ಭವ್ಯ, ಈ ಥರ ಎಕ್ಸ್ಪ್ರೆಸ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅಷ್ಟೇ ನನಗೆ ರಮೇಶ್ ಸರು ಈ ಕ್ಯಾರೆಕ್ಟರ್ ತುಂಬ ಡಿಫ್ರೆಂಟ್ ಆಗಿದೆಯಲ್ಲ, she is very bubbly. ನಂಗೆ ಆ ಥರ ಪ್ಲೇ ಮಾಡೇ ಇಲ್ಲ ನಾನು ಇದುವರೆಗೂ. ರಿಯಲ್ ಲೈಫಲ್ಲಿ ಹಂಗಿದೆ, ಸುಮ್ಮನೆ ಆ ಹ್ಞೂ ಅಂದ್ಕೊಂಡಿರ್ತೀನಿ, ಬಟ್ ಆನ್ the screen ಒಂದು ಸ್ವಲ್ಪ ಭಯ ಆಗ್ತಿರ್ತೀನಿ ಹಿಂಗೆ ಪ್ಲೇ ಮಾಡಿದ್ವಿ. ರಮೇಶ್ ಸರ್ ಬಂದು ನೀಟಾಗಿ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಸಕ್ಕತ್ತಾಗಿ ಹೇಳ್ಕೊಟ್ಟು ಕ್ಯಾ ಪಾತ್ರನ ನಂಗೆ ನೀಟಾಗಿ ತೋರಿಸಿದ್ದಾರೆ.
ನೈಸ್ ನೈಸ್. ಆ್ಯಂಡ್ ಇಲ್ಲೇ ಕಲ್ತಿದ್ದಾಗ ಸೊ ಕರಿಯರಲ್ಲಿ ಈ ಹಿಂದೆ ಮಾಡಿದ್ರಲ್ಲೂ ಕೇಳೋದು, ಯಾವ್ದಾದ್ರು ಒಂದು ಬೇಜಾರಾಗಿದ್ದ ಮೂಮೆಂಟ್ ಇದೆಯಾ? ಏನೋ ಕೇಳ್ತೆ ನನ್ನ ಕಡೆಯಿಂದ ಆಗ್ತಾನೆ ಇಲ್ಲ, ಏನು ಮಾಡಿದ್ರು ಆಗ್ತಾ ಇಲ್ಲ, ತುಂಬ ಟೈಮ್ ತೊಗೊಂಡೆ, ಸ್ವಲ್ಪ ಕಣ್ಣೀರು ಹಾಕ್ತೆ, ಆ ಥರ ಏನಾದರೂ ಮೂಮೆಂಟ್?
ಸ್ಟಾರ್ಟಿಂಗಲ್ಲಿ ಆ ಥರ ಮಾಡಿದ್ದೆ ನಾನು.
ಅಂದರೆ ಒಂದಿತ್ತು, ಒಂದು ಸೀನ್ ಒಂದು ಟ್ರಾಲಿ ಶಾಟ್ ಇತ್ತು, ಅದು just eight lines nine lines ಇತ್ತು, ಒಂದೇ ಟೇಕ್ ಆಗಬೇಕಿತ್ತು ಅದು.
ಹ್ಞೂ ಒಂದೇ ಟೇಕ್.
ಟ್ರಾಲಿ ಆಗ್ತಾನೆ ಇರುತ್ತೆ, ನಾನು ತಿರ್ಕೊಂಡು ತಿರ್ಕೊಂಡು ಡೈಲಾಗ್ ಹೇಳ್ತಾನೆ ಇರಬೇಕು. ನನಗೆ ಆಗ್ತಾ ಇರಲಿಲ್ಲ, ಅಂದರೆ ಫುಲ್ಲು ಕಾನ್ಷಿಯಸ್ ಆಗ್ತಿದೆ. ಆವಾಗ ಬೇರೆ ಸ್ಟಾರ್ಟಿಂಗು ಬರ್ತಾ ಇರಲಿಲ್ಲ. ಸರ್ ಹೇಳಿದರು, ನಿನಗೆ ಒಂದು ಈ ಒಂದು ದಿನ ಪ್ಯಾಕಪ್ ಮಾಡ್ತೀನಿ, ನೆಕ್ಸ್ಟ್ ಡೇ ಬಂದು ಫಸ್ಟ್ ಶಾಟ್ ನಿಂದೆ ಇರ್ತೀನಿ, ಅದಷ್ಟು ಹೇಳಬೇಕು ಅಂತೇಳಿ.
ಹ್ಞೂ
ಮತ್ತು ಸಂಜೆ ಕೂತ್ಕೊಂಡು ಸಿಕ್ಕಾಪಟ್ಟೆ ಗಿಲ್ಟ್ ಆಗಿತ್ತು ನನಗೆ, ಅಷ್ಟೇ ಒಂದು ಒಂಬತ್ತು ಲೈನ್ ಡೈಲಾಗ್ ನನ್ನ ಕೈಲಿ ಹೇಳೋಕ್ಕಾಗಿಲ್ಲ. ಆಮೇಲೆ ಏನು ಸಿಕ್ಕಿದ್ಯಾ ಹಂಗೆ ಒಂಥರ ಗಿಲ್ಟ್ ಫೀಲ್ ಆಗಿತ್ತು ಅಷ್ಟೇ ಜನದ ಮುಂದೆ. ಅದು ಬೇರೆ ಇನಿಷಿಯಲ್ ಡೇಸು, ಒಂಥರ ಹಿಂಸೆ ಆಗ್ತಿತ್ತು.
ಹ್ಞೂ
ನೆಕ್ಸ್ಟ್ ಡೇ ಹೋದೆ, ಒಂದು ಎರಡು ಮೂರು ಸಲ ಕೂತ್ಕೊಂಡು ರೆಡಿನಾ ಅಂದರು, ಹ್ಞೂ ಸರ್ ಅಂದೆ. Then I did it, ಮಾಡಿದೆ.
ಹ್ಞೂ
ಲೈಕ್ ಗುಡ್, ಇದೇ ಥರ ನೀನು ಕಲಿತಾ ಹೋದರೆ ಮಾತ್ರ ಆಗೋದು ಅಂತ ಹೇಳಿದ್ರು. ಅದೊಂದು ಬೇಜಾರಿದೆ, ಅದು ಬಿಟ್ಟರೆ ನಥಿಂಗ್.
ನಡೀತಾ ಇದೆ. ಅದು ಸ್ಟಾರ್ಟಿಂಗ್ ಅದೊಂದು ಆಗೋವರೆಗೂ, ಅದಾದಮೇಲೆ ಆಟೋಮೆಟಿಕ್ ಆಗಿಲ್ಲ ಒಂದಷ್ಟು.
ಹ್ಞೂ ಅಂದರೆ ಹಾಂ ಅದಾದಮೇಲೆ ಹಾಂ ಏನಾದರೂ ತಪ್ಪಿದರೆ ಅಲ್ಲೇ ಆನ್ ಸ್ಪಾಟ್ ಡೈರೆಕ್ಟರ್ಸ್ ಎಲ್ಲ ಹೇಳ್ಕೊಡ್ತಾರಲ್ವ, ಸೊ ಆ ಥರದ್ದೆಲ್ಲ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಒಟ್ಟಲ್ಲಿ ಸರಾಗವಾಗಿ ಚೆನ್ನಾಗಿ ನಡೆಸಿದ್ರಿ ಎಲ್ಲ ಅದು.
ಹಾಂ ಚೆನ್ನಾಗಿ ಈಗಲೂ ಅಷ್ಟೇ ರಮೇಶ್ ಸರ್ರು ಹೇಳ್ಕೊಡ್ತಾರೆ, ಹಿಂಗಲ್ಲ ಹಾಗೆ ಹಂಗೆ ಮಾಡ್ಬೇಕು ನೀನು ಅಂದರೆ.
ಹ್ಞೂ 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 ಹ್ಞೂ
ಪಾತ್ರ ನಮ್ಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ವಲ್ಲ, ಹಾಗಾಗಿ ಸರ್ ಹೇಳ್ಕೊಡ್ತಾ ಇರ್ತಾರೆ. ಚಾನಲ್ ಅವರು ಅಷ್ಟೇ ಬರ್ತಾರೆ, ಹಿಂಗೆ ಬೇಕು ನಮಗೆ ಹಂಗೆ ಬೇಕು ಅಂತ ನೀಟಾಗಿ ಗೈಡ್ ಮಾಡಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ಸೊ ಹಿಂದೆ ಕಾಲೇಜ್ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ರಿ, ಈಗ ಡಾಕ್ಟರಾಗಿ ಕಾಣಿಸ್ಕೊಳ್ತಾ ಇದ್ದೀರಾ, ವೈಟ್ ಕೋಟೆಲ್ಲ ಹಾಕೊಂಬಿಟ್ಟು.
ಹ್ಞೂ <laughs>
ಸೊ ಹೆಂಗಿದೆ ಡಾಕ್ಟರ್ ಇಂಜೆಕ್ಷನ್ ಅನ್ನೋದು ಚುಚ್ಚಕ್ಕೆ ನೆಕ್ಸ್ಟ್ ರೆಡಿ ಆಗ್ತಿದ್ದೀರಾ ಇಲ್ಲ ಓದ್ತಾ ಇದ್ದೀರಾ?
ಆ ನಾನು ರೆಡಿ ಇದ್ದೀನಿ, ಯಾವುದಾದ್ರೂ ಪೇಷಂಟ್ ಬಂದರೆ ಚುಚ್ತೀನಿ.
ಚುಚ್ಚಿಸ್ಕೊಳಕ್ಕೆ ರೆಡಿ ಆಗಿರಬೇಕು ಅಂತ.
ನಿಧಿ ಅಂದರೆ ಇವಾಗ ಫೈನಲ್ ಇಯರು ಗೈನಕಾಲಜಿಸ್ಟ್ ಅಲ್ವಾ, ಸೊ ಆಲ್ಮೋಸ್ಟ್ ಎಲ್ಲ ಆಗೋಗಿದೆ ಅವಳು.
ಹ್ಞೂ ಹ್ಞೂ ಹ್ಞೂ
ಫೈನಲ್ ಇಯರ್ದೊಂದು ಮುಗಿಸ್ಕೊಂಡು, ಯಾಕಂದರೆ ನಿಧಿ ಬಂದು ಫಸ್ಟ್ ರ್ಯಾಂಕ್ ಸ್ಟೂಡೆಂಟು, ಅದರಲ್ಲೂ ಕಮ್ಮಿ ಮಾರ್ಕ್ಸ್ ತೆಗ್ದೇ ಇಲ್ಲ.
ಹ್ಞೂ
ಆ್ಯಂಡ್ ಅವಳು ಡಾಕ್ಟರ್ ಆಗೋದಕ್ಕೆ ಮೇಯ್ನ್ ರೀಸನ್ನೇ ಕರ್ಣ ಸರ್, ಅಂದರೆ ಇನ್ಸ್ಪಿರೇಷನ್ನೇ ಕರ್ಣ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ವಿಚಾರದಲ್ಲೂ ಅವ್ರನ್ನ ತುಂಬ ಇನ್ಸ್ಪಿರೇಷನ್ಗೆ ಅಡ್ಮೈರ್ ಮಾಡ್ತಾಳೆ ಎಲ್ಲ ವಿಚಾರದಲ್ಲೂ. ಅವ್ರ ಸಿಂಪ್ಲಿಸಿಟಿ, ಅವ್ರ ಹಂಬಲ್ನೆಸ್, ಪ್ರತಿಯೊಂದು ವಿಚಾರನ ಫಸ್ಟ್ ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಹಾಸ್ಪಿಟಲಲ್ಲಿ ಫಸ್ಟ್ ಅವಳ ತಲೆಗೆ ಬರೋದೇ Karna sir.
ಹ್ಞೂ ಹ್ಞೂ
Okay Karna sir ಹಿಂಗೆ ಮಾಡಿದರು, ಓಕೆ ನಾನು ಹಂಗೆ ಮಾಡಬೇಕು, ಹಂಗಿರಬೇಕು, ಎಲ್ಲ ಥರದ್ರಲ್ಲೂ ನಿಧಿಗೆ ರೋಲ್ ಮಾಡಲ್ ಬಂದು Karna sir.
Okay, so ಈ ಸೀರಿಯಲ್ ಇನ್ನೊಂದು ಯಾವುದು ಸರ್ಪ್ರೈಸ್ ಕ್ಯಾರೆಕ್ಟರ್ ಇದೆ ಅಂತ ಕೇಳ್ಪಟ್ಟಿದ್ದೆ, ಏನಾದರೂ ನೀವು ರಿವೀಲ್ ಮಾಡ್ತೀರಾ?
ನೋ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
<laughs>
ಆ್ಯಂಡ್ ಎಸ್, ಸರ್ಪ್ರೈಸ್ ಎಲಿಮೆಂಟ್ ಅನ್ನೋದು ನೀವು ಕಾದು ನೋಡಬೇಕು. ನಾವು ಇವಾಗಲೇ ಹೇಳಿಬಿಟ್ರೆ ಎಲ್ಲನೂ ನೀವು ನಮಗೆ ನಮ್ಮ ಸೀರಿಯಲ್ ಎಲ್ಲಿ ನೋಡ್ತೀರಾ?
ಓಕೆ, ಸರ್ಪ್ರೈಸ್ ಆಗಲ್ಲ.
ಸೊ ಸೀರಿಯಲಲ್ಲಿ ಜೂನ್ ಹದಿನೆಂಟನೇ ತಾರೀಕಿಂದ, ಸಾರಿ ಜೂನ್ ಹದಿನಾರನೇ ತಾರೀಕಿಂದ ಸೋಮವಾರದಿಂದ ಬರುತ್ತೆ. ಸೊ ಕಾದು ನೋಡಿ.
ಎಸ್, ಆ್ಯಂಡ್ ನಿಮ್ಮ ಮತ್ತು KiranRaj ಅವರ ಒಂದು ಕಾಂಬೋ ಯಾವ ರೀತಿಯಾಗಿರುತ್ತೆ, ನಮ್ಮನ್ನು ಎಷ್ಟು ಎಂಟರ್ಟೈನ್ ಮಾಡ್ತೀರಾ?
ನೀವು ಆಲ್ರೆಡಿ ಪ್ರೋಮೋ ನೋಡಿದ್ದೀರಾ ಆ್ಯಂಡ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ.
ಹ್ಞೂ
ಆ್ಯಂಡ್ ಸೋಮವಾರದಿಂದ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಎಂಟರ್ಟೈನ್ ಮಾಡ್ತೀವಿ, ಹೇಗಿರುತ್ತೆ, ಆ್ಯಂಡ್ ನಮ್ಮ ಕಾಂಬಿನೇಷನ್ ಯಾವ ರೀತಿ ವರ್ಕ್ ಆಗುತ್ತೆ, ಆ್ಯಂಡ್ ಯಾವ್ಯಾವ ರೀತಿ ಹೋಗುತ್ತೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
Yes, June sixteen so Kannada ಮೂಲಕ ಮತ್ತು ಝೀ ಮೂಲಕ ಎಂಟ್ರಿ ಕೊಡ್ತಾ ಇದ್ದೀರಾ. ಸೊ ನಿಮ್ಮದೇ ಆದಂಥ ಒಂದು ಫಾಲೋ ಮಾಡುವಂಥ ಒಂದು ಬಳಗ ಇರುತ್ತೆ, ಒಂದು ಫ್ಯಾನ್ ಬಳಗ ಇರುತ್ತೆ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವತ್ತಿನ ದಿನ?
ಹಾಂ, ಇಷ್ಟು ವರ್ಷ ನನ್ನ ಕೈ ಬಿಡ್ದಂಗೆ ಎಲ್ಲರೂ ನಡ್ಸಿದ್ದೀರಾ. ಆ್ಯಂಡ್ ತಪ್ಪು ಸರಿಗಳನ್ನ ತಿದ್ದಿದ್ದೀರಾ. ಸೊ ಈಗ ಒಂದು ಹೊಸ ಹೆಜ್ಜೆ, ಅಂದರೆ ಹೊಸ ಚಾನಲ್ ಮುಖಾಂತರ, ಜೀ ಕನ್ನಡದ ಮುಖಾಂತರ ಕರ್ಣ ಸೀರಿಯಲಲ್ಲಿ ನಿಧಿ ಪಾತ್ರವಾಗಿ ಬರ್ತಾ ಇದ್ದೀನಿ. ಸೊ ನಿಮ್ಮ ಪ್ರೀತಿ ಆಶೀರ್ವಾದ ಆ, ಹೇಗಿತ್ತೋ ಸದಾ ಕಾಲ ನನ್ನ ಮೇಲೆ ಹಾಗೆ ಇರಲಿ, ಹಾಗೆ ನನ್ನ ತಂಡದ ಮೇಲೂ ಕೂಡ ಇರಲಿ. Thank you so much.
Thank you, thank you so much and all the best.
Yes, thank you.
Yes, thank you.